ಬಾಯಿಲ್ಲಿ ಕುಂತ ಕುಂದ್ರು ಶಿವಮ್ಮ, ಹೇಳೋದು ಕೇಳೋ, ಬಾಯಿಲಿ ಕುಂದ್ರು. ಅಲ್ಲಿ ಬೇಕಾ ಆಕಿ ಈಗ ನಿನ್ನ ಸೊಸಿ ತಂಗಿ ಒಳ್ಳೇದಾಗದಕ್ಕೆ ಒಳ್ಳೇದಾಗದು ನನ್ನ ಮುಂದೆ ಯಾಕೆ ಹೇಳಕತ್ತಿದಿ? ಈಗ ನನಗೇನು ಸಿಗುತ್ತೆ ಅದರಿಂದ? ನನ್ನ ಮಗಳಿಗೆ ಹೆಂಗೆ ಒಳ್ಳೇದಾಗತ್ತೆ? ಈಗ ನೀ ಏನು ಹೇಳಕತ್ತಿ? ಈಗ ಹೆಂಗಾರ ಮಾಡಿ ಮತ್ತು ನಿನ್ನ ಸೊಸಿ ತಂಗಿ ತಪ್ಪಿಸಿ ನನ್ನ ಮಗಳು ನಿರ್ಮಲಿನ ಕುರುಡು ಕೊಡು ಅಂತೇನೆ? ಹಾಂ, ಮತ್ತ ಇಂಥ ಅದೃಷ್ಟ ಯಾರಿಗೈತ್ಲೇ ನೋಡಿಯಾ? ಆ ಅಲ್ಲ, ನಿನ್ನ ಮಗಳ ನಿರ್ಮಲಿಯರ ಎದ್ರ ಕಮ್ಮಿ ಅದಾಳ? ಆ ಎದ್ರಾಗೂ ಕಮ್ಮಿ ಇಲ್ಲ ನೋಡು. ಬೇಕಾರ ನಾ ಮಾತಾಡಂದ್ರ ನಾ ನೋಡಿನವ್ರನ್ನ. ಆಮೇಲೆ ಇನ್ನೊಂದು ಏನು ವಿಷಯ ಗೊತ್ತ ನಿನಗ? ಈಗ ಆ ಕುರುಡದನಲ್ಲ ಅವ ಅವ ನಿನ್ನ ಮೊಮ್ಮಗಳು ಓಡೋಗಿ ಮದುವೆ ಆದ್ಲಲ್ಲ, ಆ ಅವ್ರಿಗೆ ಸ್ವಾದ್ರ ಮಾವ ಆಗ್ಬೇಕಂತ, ಸ್ವಾದ್ರ ಮಾವನ ಮಗ ಅಂತ. ಅಯ್ಯಯ್ಯೋ, ನನಗೂ ಅದ ದಕ್ಕಾಗೋದ್ ನಾನು, ಹೆಂಗಿದು ಹೆಂಗ ಅಂತಂದು. ಆಮೇಲೆ ಗೊತ್ತಾತು ಸ್ವಾದ್ರ ಮಾವ ಆಗ್ಬೇಕಂತ ನೋಡು. ಅಲ್ವೇ ಅಕ್ಕ, ನೀ ಹೇಳೋದೆಲ್ಲ ಖರೇವ, ಒಪ್ಕತೀನಿ. ಈಗ ಇಂಥ ಪರಿ ಮುಂದುವರ್ದೈತಿ ಮದುವೆ, ಕೊನೆಗೆ ಬಂಗಾರ ಬಳಿ ತಂದು ಕೊಟ್ಟನೀಗ ಹೆಂಡತಿಗೆ, ಹೌದಾ? ಆಕೆ ಹಾಕ್ಯಂಡ್ ಮರ್ಯಾಕತ್ತಾಳ, ಈಕೆ ಅದನ್ನ ನೋಡೋಕ್ ನೋಡಕ್ ನಿನ್ ಸೊಸಿನೂ ಹೋಗ್ಯಾಳ. ಈಗ ಈಗ ಇಂಥ ಪರಿ ಮುಂದುವರೆದಿರೋದು ಬೇಕಾದಾಗ ನಾ ಈಗ ಹೋಗಿ ಆಕಿ ಮಗಳು ತಪ್ಪಿಸಿ ನನ್ನ ಮಗಳು ಹ್ಯಾಕ್ ಕೊಡೋದು? ನೀನ ಹೇಳ ನೋಡುನು. ನೋಡವ್ವ, ದಾರಿನ ನಾ ಮಾಡ್ಕೊಡ್ತೀನಿ, ಹಾಂ ತೋರಿಸ್ತೀನಿ, ಹಿಂಗೆ ಹೋಗಿ ಹಿಂಗೆ ಹೋಗು ಅಂತಂದು. ಹೋಗ್ಬೇಕಾಗಿರೋದು ಯಾರು ಕರ್ತೆ ಕರ್ತವ್ಯ ಶಿವಮ್ಮ? ನೋಡು ಏನು ಮಾಡ್ತಿ ಹೆಂಗೆ ಮಾಡ್ತಿ, ನೀನು ಬಿಟ್ಟಿದ್ದು. ದಾರಿ ತೋರ್ಸಿನಿ, ಹೇಳೀನಿ ಹೆಂಗೆ ಹೋಗೋದಂತಂದು. ಹೋಗೋದು ಬಿಡೋದು ನಿನಗೆ ಬಿಟ್ಟಿದ್ದು. ಏನು ನಡ್ಕೊಂಡು ತೊಕ್ಕಿಯೋ, ಬಂಡ್ಯಾಗ ಹೊಕ್ಕಿಯೋ, ಟ್ಯಾಕ್ಟ್ರಿಗೆ ಹೊಕ್ಕಿಯೋ ನೋಡು. ಹೆಂಗೆ ಹೊಕ್ಕಿದಿ, ಅಡ್ಡ ದಾರಿ ಹಿಡಿತೀಯೋ ಏನ? ಏನು ಯೋಚನೆ ಮಾಡಕತ್ತಿದೆ? ಅಲ್ಲ, ನೀ ಹೇಳೋದಿನ ಖರೆ, ಆದ್ರೆ ನನ್ನ ಮಗಳು ನಿರ್ಮಲಿ ಒಪ್ಕತಳಂಬೆ ಅಕ್ಕ. ಒಪ್ಪಸು, ಮೊದ್ಲು ನಿನ್ನ ಮಗಳು ಒಪ್ಪಸು, ಆಮೇಲೆ ಇರೋದು ಮಜಾ. ಇಲ್ಲ ಇಲ್ಲ ಇಲ್ಲ, ಬೇಡ ಬೇಡ. ಈಗ ಒಮ್ಮೆ ನಿನ್ನ ಮಾತು ಕೇಳಿ ಹಳ್ಳಕ್ಕೆ ಬಿದ್ದು ನನ್ನ ಮಗಳು ಬಾಳೆವನ ಪೂರಾ ಮೊರಬಟ್ಟಿ ಮಾಡಿ ಕುಂದ್ರಿಸಿನಿ ನನ್ನ ದೊಡ್ಡ ಮಗಳದ. ಈಗ ಮತ್ತೆ ನಿನ್ನ ಮಾತು ಕೇಳಿ ನಾನು ತಯಾರಿಲ್ಲ ಬಿಡು, ನಾ ಕೊಡು ಕೊಡೋದಿಲ್ಲ, ನಾ ಯಾರಿಗಾರ ಬೇರೆದಾರ ಕೊಡ್ತೀನಿ. ನಿನ್ ನಿನ್ನ ಸವಾಸನ ಬೇಡವ, ನಿನ್ನ ಸವಾಸನ ಬೇಡ, ಹೊಕ್ಕಿ ನಾನು. ಕೇಳಲೇ, ಹಂಗೆ ಕುಂಡಿ ತಿರ್ಸ್ಕೊಂಡು ಹೋಗ್ಬೇಡ. ನಿನ್ನ ಹೊಳೆದ ಕೇಳಕತ್ತೀನಿ ಶಿವಿ. ಈಗುನು ಏನು ನನ್ನ ಅಳಿಯ ಬಂದು ನಿಮ್ಮ ಮನ್ಯಾಗ ಅದಾನಂದ್ರೆ ಏನಾತು? ಮುಂದೊಂದು ದಿನ ನಮ್ಮ ಅತ್ತಿಗೆಮ್ ಸತ್ ಕಾಲಕ್ಕ ಎಲ್ಲಾನು ನಿನ್ ಮಗಳದ, ಅದನ್ನ ಮರ್ತೀಯ ನೀನು ಹೊಂಟಲ್ಲ. ಹೌದಲ್ಲ, ಈಗ ಹೇಳೋದು ಕರೇನ? ಇವತ್ತು ಹಿಂಗಿರ್ಬೋದು ಸಮಯ ಸಂದರ್ಭ, ಅವತ್ತು ಹೆಂಗಿರುತ್ತ ಏನ? ಕರೆ ಕರೆ, ಈಗ ಹೇಳೋದು ಕರೇನ. ಆದ್ರೆ ಅಕ್ಕ, ನೀ ಏನ ಹೇಳ, ನೀ ಬಾ, ನೀ ಮೊದ್ಲು ಬಂದು ನೀನ್ ಅಳಿಯಾಗ ನೀನು ಒಂದು ಒಂದು ಮಾತು ಹೇಳಿ ಕರ್ಕೊಂಡು ಹೋಗ್ಬಾ. ಯಾಕಂದ್ರ ಹಿಂಗ ಅದ್ರ ಬಗ್ಗೆ ಇರೋದಲ್ ಬೇ, ನಾವ ಮೊದ್ಲ ಕೂಳ್ ಕೂಳ್ ನೀರ್ ನೀರ್ ಅನ್ನಕತ್ತೀವಿ ಅಂತದ್ರಾಗ ನಿನ್ನ ಅಳಿಯ ಒಬ್ಬತ್ ಬಂದ ಸೇರುವಾಗೇನಂದ್ರ ನಮ್ಗೆ ಆಗುದಿಲ್ಲ. ಅದ್ರಾಗ ನಿನ್ನ ಅಳಿಯನು ನೂರ ಎಂಟವ ಏನ್ ಹಿಂಗ ಇರ್ಬೇಕು, ಅದ್ ಹಂಗ ಬೇಕು, ಗಾದಿನ ಬೇಕು, ಗಾದಿ ಮ್ಯಾಗ ಗಾದಿ ಬೇಕು, ಯಾಡ ಗಾದಿ ಬೇಕು, ಯಾಡ್ ಹೊತ್ಕೊಳೋ ಬೇಕು, ಯಾಡ್ ತೆಲುಗುಂ ಬೇಕು, ಎಲ್ಲಿಂದ ತರುಣ ಬಡ್ರ ಮನ್ಯಾಗ ಇರ್ಬೇಕಾಯವ? ಯಾಕ ನೋಡ ಬಾ, ನೀನು ಬಂದ್ ಹೋಗು. ಆಟ ನೋಡ್ ನಾ ಹೇಳೋದು. ಈಗ ಹಾಲು ಬೇಕಂತೀಗ ಹಾಲು ತೊಗೊಂಡು ಮನೆಗೆ ಹೊಕ್ಕಿ ನಾನು, ನೀ ಬಾ ಮಾತಾಡ. ಯಾಕಾಗೋಲ್ದಕ್ಕ ಬರ್ಬೇಕಲ್ಲ, ಬರ್ತೀನಿ. ನೀ ಹಾಲು ತಗೊಂಡು ಹಿಂಗೆ ಹೊಕ್ಕಿಯಲ್ಲ, ನೀನ್ ಹಿಂದೆ ಬರ್ತೀನಂತ, ನೀ ಹೋಗಿ ಈಗ ನೋಡು. ನಾ ಹೇಳಿದ್ದನ್ನು ಯೋಚನೆ ಮಾಡು ಶಿವಮ್ಮ. ಇದ ಚಲೋ, ಈಗ ಚೊಳ ವೇಳೆ ಅಂದ್ರೆ ಇದ. ಈಗ ಹೆಂಗಾರ ಮಾಡಿ ತಪ್ಸಿದಿ ನನ್ನ ಶೇಡು ಶೇಡಿಗೂ ತೀರುತ್ತ, ನಿನ್ನ ಮಗಳು ಒಳ್ಳೆ ಮನಿನೂ ಸೇರ್ತಾಳ. ಬಂಗಾರದಂತವ ಹುಡುಗ ಅಲ್ಲ, ಬಂಗಾರದಂತ ಹುಡುಗ ಆದ್ರೆ ಬಂಗಾರ ಕಣ್ಣ ಇಲ್ಲ ಅಂದ್ರೆ ಏನ್ ಮಾಡುನ? ನನ್ನ ಮಗಳು ಒಪ್ತಾಳ ಇಲ್ಲ? ಅಯ್ಯ, ಇಲ್ಲವ ಯಾಕ ಈ ಸರಿ ನಿನ್ನ ಮಾತನ್ನ ಸಿಕ್ಕಾಕೊಳೋದೇ ಇಲ್ಲ, ನಾ ಹೊಕ್ಕೇನಿ. ಹ್ಮ್ ನಿನ್ನ ಇಷ್ಟವ, ಮತ್ ನಾನೇನ್ ಮಾಡ್ಲಿ, ಏನು ಮಾಡಕ್ಕಾಗಲ್ಲ. <laughs> ನಿನ್ನಂತರ್ ಇರೋವರೆಗುನು ನಮ್ಮಂತರ್ ಚಂದಾಗ ಬ್ಯಾಳಿ ಬಯಸ್ಕೋತಾರೆ. ನನ್ನ ಸೊಸಿ ಉರುಣಿಗಿನ ನೋಡಕ್ಕಾಗಲ್ದಾಗೈತಿ. ಹಾಳಾದಾಕಿ ಹೆಂಗ ಮಾಡ್ಲಿ ಹೆಂಗ ಮಾಡ್ಲಿ ಹೆಂಗ ಮಾಡ್ಲಿ ಈ ಸಂಬಂಧನ ತಪ್ಪಿಸ್ಲಿ ಅಂತ ನಾನು ಹೊಂಚಾಕೊಂಡ್ ಕಾಯಕತ್ತಿದ್ದೆ. ನೀ ಬಂದೆ ಅಲ್ಲಿ ನೀನು ನಾನು ಆಡ್ಸೋ ದಾಳಲ್ಲಿ ಶಿವಮ್ಮ, ನೀನು ನಾನು ಆಡ್ಸೋ ದಾಳ, ನನ್ನ ದಾಳಕ್ಕೆ ತಕ್ಕಂಗೆ ಕುಣಿಯ ಕಾಯಿ ನೀನು. ಮಬ್ಬ ಊರು ಮಬ್ಬ. <laughs> ಬರ್ಬೇಕ, ಬರ್ತೀನಿ.
ಒಂದ್ ಸ್ವಲ್ಪ ಕೈಯಾಗ ರಥರ ಐತೆ ಇಲ್ಲ, ಒಂದ್ ಸ್ವಲ್ಪ ಜೋರಾಗಿ ಒತ್ತು. ಏ ನಿನ್ನ ಒಂದಿಟ್ಟು ಕಣ್ಣು ಮುಚ್ಚತ್ಲಿಗೆನ ಆಗ್ಲೇ ಏನಾರ ಒಂದು ಮಾಡ್ತೀನಿ ನೋಡು. ಒಂದಿಟ್ಟು ಬೇಷ್ನಿಗಿ ಒತ್ತು ಬಾರ ಹಾಕಿ ಗಣಮಗದಿ ನಾನು. ನೀನು ಒಳೆ ಮುಟ್ಟಿದಂಗ ಆದ್ರ ಏನಾಗತ್ ನನಗ? ಅಯ್ಯ, ಏನ್ ಕಾಲ್ ಏನ್ ಚೆವಿ ಚೆವಿ ಬಡ್ದು ಮಲಗ್ಸಕತ್ತೇನ್ ನಾನು? ಒತ್ತೊಂದಿಟ್ಟು.
ರೀ, ಇಷ್ಟು ಭಾರ ಹಾಕಿ ಒತ್ತಕತ್ತೀನಲ್ಲ, ಇನ್ನ ಎಷ್ಟು ಭಾರ ಹಾಕ್ಬೇಕು ನಾನು? ಅಯ್ಯೋ ಹಾಳಾದರು, ಅಲ್ಲಿ ಎಲ್ಲಾರು ಹೋಗತ್ಲಾಗ ಎತ್ಲಾಗಾರ ಕುತ್ಕೊಂಡು ಕುಂದ್ರಬಾರ್ದ? ಇಲ್ಲೇ ಐತಿಕ್ಕಿದೆಲ್ಲ ಕಾಲ್ ಒತ್ತದು ಇಲ್ಲೇ, ಎಲ್ಲ ಇಲ್ಲೇ. ಇವರಿಬ್ರು ಕುಲು ಕುಲು ಅಂತ ನಕ್ಕೊಂಡು ಮಾತಾಡೋದ್ ನೋಡ್ಕೊಂತ ಸುಮ್ ಕುಂದಿರ್ಬೇಕನ? ಹಾಳಾದಾರ ಅತ್ಲಾಗ ಎತ್ಲಾಗೂ ಹಾಳಾಗ ಹೋಗೋಲ್ರು. ನಾನು ಎಷ್ಟು ಅಂತ ಮನೆ ಬಿಟ್ಟು ಹೊರಗಿರ್ಲಿ, ಮನೆಗೆ ಬರಕ್ಕಾಗವಲ್ದು. ಇವರಿಬ್ಬರದು ಸರಸ ಸಲ್ಲಾಪ ನೋಡಕ್ಕೂ ಆಗವಲ್ದು. ಹಾಳಾದರು. ಯಾಕ ಮಗಳ ಎಲ್ಲಿಗೊಂಟಿ?
ಹ್ಮ್ ನೋಡಲ್ಲಿ ನಿಮ್ಮ ಅವ್ವಾರ್ ಬಂದ್ರು, ಆ, ಹೇಳು ಚಂದ ಚಾಕಿಡಕ ಹಾಲ್ ತಂದಾರ ನೋಡು.
ಏನು ಎಷ್ಟ್ ನೋಡಲ್ಲಿ, ಒಂದು ಮಧ್ಯಾಹ್ನದಿಂದನೂ ಸೇರ್ಬಿಟ್ಟಾರ. ಏಟ್ ಅಂತೇಳಿ ಅಡ್ಗೆ ಮನೆ ಕುಂದಿರ್ಬೇಕು, ಏಟ್ ಅಂತೇಳಿ ಇದ್ರ ಕುಂದಿರ್ಬೇಕು, ಹಿತ್ತಲ್ದ ಕುಂದಿರ್ಬೇಕು. ಸಾಕಾಗಿ ಹೊರಗೆ ಹೋದೆ. ಅವರು ಎಲ್ಲಾರು ಕಸ ಬಸ ಅಂತೀವವ, ಹೋಗಿ ಅಡ್ಗೆ ಗಿಡ್ಗಿ ಮಾಡಂತಂದು ಬಾಯಿ ಬಂದಂಗ ಬೈದ್ ಕಳ್ಸಿದ್ರು ಬೇ. ಇನ್ ಏಟ್ ಅಂತ ಹೊರಗಿರ್ಲಿ ಬೇ. ನೋಡಿಲ್ಲಿ ಇವರು ಒಂದು ಮುಂಜಾಲಿಂದನೂ ಒಂದು ಮಧ್ಯಾಹ್ನದಿಂದನೂ ಕಾಲು ಕೈ ಒತ್ತದ ಆತು, ಸೇವೆ ಮಾಡ್ಸಣದ ಆತು. ನೀರ್ ತಗೊಂಬಾ ವಿಮಲಿ, ಅದು ತಗೊಂಬಾ ವಿಮಲಿ, ಇದು ತಗೊಂಬಾ ವಿಮಲಿ, ಬಂಗಾರ ಸಿಂಗಾರ. ಮತ್ತ ಮ್ಯಾಗ ಅದೊಂದು ಕೂಸೊಂದು ಉಯ್ಯಾ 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 ಅನ್ನತ್ ಬೇ ಅವ್ವ. ಏನ್ ಬೇ ನೆಮ್ಮದಿಯಾಗಿ ಒಂದ್ ಮಧ್ಯಾಹ್ನ ಒಂದ್ ಹೊತ್ತು ಮಕ್ಕೊಳಕ್ಕೂ ಆಗ್ವಲ್ದಲ್ವೇ. ಯವ್ವ ಹಾಲ್ ತಂದೆಂಬೆ, ಇವ್ರಿಗೆ ಚಾ ಅಂತ ಬೇ. ಒಂದಿಟ್ಟು ಗಟ್ಟಿಗ ಬರೀ ಹಾಲ್ನಾಗ ಚಾ ಮಾಡು, ಆಮೇಲೆ ಹಾ ಹಾಲು ಆರ್ಸಿಡು, ಕೂಸಿಗೂ ಕುಡಿಸ್ಬೇಕು, ಅದು ಅಳಕತ್ತಿತ್ ಕೂಸು.
ಹ್ಮ್ ಯವ್ವ, ಇಲ್ಲೇ ಕಟ್ತಿಂಬೆ ಜೋಳ್ಗಿನ. ಅಲ್ಲಿ ಅದಕ್ಕ ಸೆಕಿ ಆಗತ್ತ ಕಾಣತ್ತ, ಭಾಳ ಅಳಕತ್ತೈತಿ. ಇವ್ರು ಬೈಯಕತ್ತಾರ ಗಾಳಿ ಕಟ್ಟು ಅಂತಂದು. ಜೋಳ್ಗಿ ಇಲ್ಲೇ ಕಟ್ಲಾ ಬೇ? ಯವ್ವ, ರಾತ್ರಿ ನಾವೆಲ್ಲರೂ ಇಲ್ಲೇ ಮಕ್ಕೋಬೇಕು. ಮತ್ ನಾವೆಲ್ ಮಕ್ಕೋಣ ಇಲ್ಲೇ ಜೋಳ್ಗಿ ಕಟ್ಟಿದ್ರ? ಒಂದೆರಡು ದಿನ ಅನ್ಸರ್ಸ್ಕೊಂಡು ಹೋಗ್ಬೇಕು ನಿರ್ಮಲಿ. ನಾಳೆ ನಿನ್ ಗಂಡ ಬಂದಾಗ ನಾನು ಹಿಂಗ ಮಾಡ್ತೀನೇನೆ? ಯವ್ವ ತಾಯಿ, ನಾಳೆ ನನ್ನ ಗಂಡ ಬಂದಾಗ ನೀನ್ ಚಾಕ್ರಿ ಮಾಡಕ್ ಇರ್ತಿ ಅಂತ ಮಾಡಿ ಏನ? ನಿಂದ ನಿನ್ ಗಂಡಂದ ಮಾಡ್ತೀನಲ್ಲ ಹಂಗ. ಏಯ್ ನಿರ್ಮಲಿ, ಏನ್ ಮಾತಾಡ್ತಿ? ನಡಿ ತೋ ಇಲ್ಲಿ ಹಾಲಿನ ತೋ, ಚಾಕಿಡ್ ಹೋಗು. ಬರೀ ಇದಾಗೋತಿ ಮನ್ಯಾಗ. ಅಳಿಯರ ಅಳಿಯರ.
ಆ, ಹೇಳ್ರಿ ಅತ್ತಿಯರ.
ಚಾಪ ಕುಡಿಯುವಂತ್ರಿ ಅಂತ ಒಂದಿಟ್ಟು ಎದ್ದು ಕೈಕಾಲ್ ಮುಖ ತಕ್ಕೋರಿ. ಹಿಂಗ ಮೂರು ಸಂಜೆಲೆ ಕಾಲ್ ಚಚ್ಕೊಂಡು ಬಾಕ್ಲಿಗೆ ಕಾಲ್ ಮಾಡಿ ಮಕ್ಕೊಳೋದು ಚಲೋ ಅಲ್ರಿ. ನಮ್ಮ ಹಳ್ಳ್ಯಾಗ ಇವೆಲ್ಲ ನಡೆಯುದಿಲ್ಲ, ಬೇಸರ ಮಾಡ್ಕೋಬೇಡ್ರಪ್ಪ. ಹೋರಿ, ಚಾ ಕಿಡಕತ್ತಾಳ ನನ್ನ ಮಗಳು. ಹೋಗಿ ಒಂದಿಟ್ಟು ಚಂದಾಗ ಕೈಕಾಲ್ ಮುಖ ತಕ್ಕೊಂಬೋರಿ.
ಅದು ಏನಾಗುತ್ತಂದ್ರಿ ಅತ್ತಿಯರ, ನಂಗ ಕೆಲ್ಸ ಬಗ್ಸಿಲ್ಲಲ್ರಿ, ಮನ್ಯಾಗ ಕುಂತು ಕುಂತು ಬ್ಯಾಸ್ರಾಗತ್ರಿ ಅದಕ್ಕ.
ಹಾ, ಅದು ಹೌದನ್ರಿ. ಹಾ, ಮತ್ತೆ ಒಂದಿಟ್ಟು ಹಂಗ ಅಡ್ಡಾಡ್ಕೊಂಡ್ರೆ ಹೋಗಿ ಬರ್ಬೇಕಿಲ್ರಿ ಅತ್ಲಾಗ ಊರ್ ಕಡೆಗೆ ಒಂದಿಟ್ಟು ನಿಮ್ಮ ಹೆಂಡತಿ ಜೊತೆಗೆ ನಿಮಗೂ ಒಂದಿಟ್ಟು ಸಮಾಧಾನ ಆಕಿತ್ತು.
ಅಯ್ಯೋ ಅತ್ತಿಯರ, ಇನ್ನೇನ್ ಅಡ್ಡಾಡ್ಕೊಂತ ಹೋಗನ್ರಿ, ಈಗ ಚಾ ಕುಡಿತೀನ್ರಿ, ಇನ್ನ ಸ್ವಲ್ಪ ಹೊತ್ತಿಗೆ ನೀವು ಚಂದಾಗ ಅಡಿಗೆ ಮಾಡ್ತೀರಾ. ಅತ್ತಿಯರ, ನನಗ ರಾತ್ರಿಗೆ ಏಟತ್ತಿದ್ರು ರೊಟ್ಟಿನ ಬೇಕ್ರಿ, ಚಪಾತಿ ಗಿಪಾತಿ ಮಾಡ್ಬೇಡ್ರಿ. ಆ, ಮಸ್ತ್ ನನಗ ಯಾವ್ದಾರ ಪಲ್ಯ ಮಾಡಿ, ಒಂದು ಮೊಸರು, ಒಂದು ಯಾವ ಕಡ್ಲಿ ಚಟ್ನಿಯೋ ಶೇಂಗಾ ಚಟ್ನಿಯೋ ಯಾವ್ದಾರ ಒಂದು ಚಟ್ನಿ ಇರ್ಲ್ರಿ. ಆಮೇಲೆ ಒಂದಿಟ್ಟು ಒಂದು ಕಡ್ಕಣಕ್ ಒಂದು ಒಂದು ಉಳ್ಳಾಗಡ್ಡಿ, ಆ ಒಂದಿಟ್ಟು ಅನ್ನ, ಒಂದಿಟ್ಟು ಸಾರು, ಉಪ್ಪಿನಕಾಯಿ ಅಂಕ್ರು ಬೇಕಾ ಬೇಕ್ರಿ ಮತ್ತೆ.
ಹಾ, ರಾತ್ರಿ ಇಷ್ಟಕ್ಕೊಂದು ಉಂತೀರಾ?
ಏನ್ ರೀತಿಯರ ದುಡಿಯೋ ಗಂಡ್ಮಕ್ಳು ನಾವು ಇಷ್ಟಕ್ಕೊಂದ್ ಅಂತೀರಲ್ಲ, ನಮಗಂಕ್ರು ನಮ್ಮ ಮನ್ಯಾಗ ಎಲ್ಲ ಶಿಸ್ತು ಊಟ ಬೇಕು ಬಿಡ್ರಿ. ಮಾಡ್ರಿ, ಹಾ ಬಿಸಿ ಬಿಸಿ ರೊಟ್ಟಿ ಮಾಡ್ಬಿಡ್ರಿ, ಒಂದ್ ಎರಡು ಥರದ ಪಲ್ಯ, ಒಂದ್ ಎರಡು ಥರದ ಚಟ್ನಿ, ಅನ್ನ ಸಾರು, ಇನ್ನೇನ್ರಿ ಒಂದ್ ಎರಡು ಸಂಡಿಗೆ ಸಾಕು. ನನಗ ಊಟದಾಗ ಏನಾರ ಒಂದಿಟ್ಟು ಸಿಹಿ ಬೇಕಾ ಬೇಕ್ರಿ. ಒಂದ್ ಯಾವ್ದಾರ ಪಾಯಸನೋ ಹುಗ್ಗಿಯೋ ಏನೋ ಒಂದ್ ಮಾಡ್ರಿ. ಮತ್ತೆ ಮನೆಯಲ್ಲಿ ನಾನೇನ್ ಹೇಳ್ಬೇಕಾ, ನೀವು ಮಾಡೇ ಮಾಡ್ತೀರಿ.
ಯವ್ವ, ನಾ ಬೇಕಾ ರೊಟ್ಟಿ ಮಾಡ್ತೀನಿ ಅಂತ ಬೇ. ಇವ್ರಿಗೆ ನನ್ನ ಕೈಯನ್ ರೊಟ್ಟಿ ಅಂದ್ರೆ ಭಾಳ ಇಷ್ಟ. ಬಾಯಾಗರ ಮಣ್ಣು ಹಾಕ್ಲಿ. ಹ್ಮ್ ಮಾಡವ ಮಾಡ.
ಆದ್ರೂ ನಮ್ಮ ಮನೆಗಿದ್ದಾಗ ಭಾಳ ಚಂದ ಇದ್ ನೀನು. ಅದೇನೇನ ನಿಮ್ಮ ಅವನ್ ಮನೆಗೆ ಬಂದ್ಬಿಟ್ಟೆ ಅಂದ್ರ ಒಂದ್ ಈಟ್ ಮೈ ತುಂಬ್ಕೊಂಡು ಹೆಂಗೆಂಗ ಅಸಹ್ಯ ಕಾಣ್ತಿದ್ದಿ. ನಮ್ಮೂರಾಗಿದ್ರ ಹೆಂಗ ತೆಳ್ಳಗ ಬೆಳ್ಳಗ ಬಳ್ಳಿ ಬೆಳಕ ಬ- ಆ, ಬಳಕ ಬಳ್ಳಿಗಿದ್ದಿ. ಈಗ ನೋಡೀಗ ಹೆಂಗಾಗಿದ್ದಿ.
ಏನ್ರಿ ಹಂಗಂತೀರಿ? ನಾ ತೆಳಗದೀನಿ, ನಾನ್ ಯಾವಾಗ ದಪ್ಪ ಆಗ್ಬೇಕು? ನಮ್ಮ ಅತ್ತಿಗೆ ನೋಡಿರಲ್ಲ ಹೆಂಗದಾಳಕಿ, ಆನಿ ಮರಿ ಇದ್ದಂಗದಾಳ. ನಾನೇನ್ ಹಂಗಿಲ್ಲ.
ಹ್ಮ್ ಹಿಂಗ ನಿಮ್ಮ ಅವನ್ ಮನ್ಯಾಗ ನಿಮ್ಮ ಅತ್ತಿಗೆ ಮಾಡಿದ್ದು, ಆಮೇಲೆ ನಿಮ್ ದೊಡ್ಡ ಅತ್ತಿಗೆಮ್ಮ ಸಣ್ಣ ಅತ್ತಿಗೆಮ್ಮ ನಿನ್ ಸೊಸ್ತೆರ್ ಮಾಡಿ ತಿನ್ಕೊಂಡಿದ್ದೆ ಅಂದ್ರ ಆನಿ ಮರಿ ಅಲ್ಲ, ಅದ್ರ ಡಬಲ್ ಹಾಕಿದ್ದಿ ನೀನು.
ಏ, ಹೋಗ್ರಪ್ಪ ನೀವು ಬ್ಯಾರೆ. ನನಗ ಪುರ್ಸೊತ್ತಿರಲ್ಲ ಕೂಸು, ನೀವು ಒಂದ್ ಎರಡು ನಿಮಿಷನೂ ಕುಂದ್ರಿಸ್ಕೊಡೋದಲ್ಲ. ಈಗ ಯಾಕ ಪುಣ್ಯ ಅದು ಮಕ್ಕೊಂಡೈತಂತ ಎರಡು ನಿಮಿಷ ನೆಮ್ಮದಿ ಕೂತೀನಿ. ಈಗ ನೋಡಿದ್ರೆ ಇಲ್ಲಿ ಕಟ್ಟು ಅಂತೀರಿ ಜೋಳ್ಗಿನ. ಅಲ್ರಿ, <clears throat> ನಾವೆಲ್ಲ ಇಲ್ಲೇ ಮಕ್ಕೊಳದ್ರಿ.
ಏ, ನಾನು ನೀನು ಇಲ್ಲಿ ಹೆಂಗ್ ಮಕ್ಕೊಳಕ್ಕಾಗತ್ತಾ? ನಿಮ್ಮ ಮನ್ಯಾಗ ಬ್ಯಾರೆ ಕ್ವಾಣ ಎಲ್ಲೂ ಇಲ್ಲನ?
ನಮ್ಮ ಮನ್ಯಾಗ ಬ್ಯಾರೆ ಕ್ವಾಣೆ ಅಂದ್ರ ಅಲ್ಲೇ ಅಂಗಡಿ ಕಟ್ಟಿ, ಅಲ್ಲೇ ಎಲ್ಲರೂ ಮಕ್ಕೊಳೋದು. ಯಾರ್ಯಾರು ಜೋಡಿ ಇರ್ತಾರೋ ಅವರೆಲ್ಲ ಅಂಗಡಿ ಕಟ್ಟಿ ಮ್ಯಾಗ ಮಕ್ಕೊಳೋದು ಹೊರಗ.